ಅಮ್ಮನವರು ಈ ಕ್ಷೇತ್ರಕ್ಕೆ ಬಂದಂತ ದಿನವನ್ನ ವರ್ಧಂತಿ ದಿನ ಅಂತ ಕರಿತೀವಿ. ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಇದೆ. ಇದುವರೆಗೆ ಅಮ್ಮನವರು ಎಲ್ಲಿಂದ ಬಂದ್ರು ಅಂತಕ್ಕಂಥದ್ದು ಒಬ್ಬ ತಂದು ಕೊಟ್ಟಿದ್ ಬಿಟ್ರೆ ಯಾವ ಭೂಮಿ ಒಳಗಡೆ ಇದ್ದಂತ ವಿಗ್ರಹ, ಜೊತೆಗೆ ಅದಕ್ಕಾಗಿ ಈ ಶಕ್ತಿ ಈ ಅಮ್ಮನವ್ರಿಗೆ ಇರ್ತಕ್ಕಂಥದ್ದು. ಇದೇ ಕಿರೀಟ ಈ ಒಂದು ಶ್ರೀ ಮಹಾಸಂಸ್ಥಾನ ಮಠ ಒಲಿಯೂರು ಅಂಗ್ರಳ್ಳಿ ಬಸವಣ್ಣ, vidya chowdeshwari ಬಸವಣ್ಣ ಎಂದೇ ಕಲಿಯುಗದ ಕಾಮಧೇನು ಇರ್ತಕ್ಕಂಥ ಕ್ಷೇತ್ರ. ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಈ ಕ್ಷೇತ್ರಕ್ಕಿದೆ. ಈ ಕ್ಷೇತ್ರದಲ್ಲಿ ಬಂದಂತ ಭಕ್ತಾದಿಗಳು ಇಷ್ಟು ಲಕ್ಷಾಂತರ ಭಕ್ತಾದಿಗಳು ಬರ್ಲಿಕ್ಕೆ ಕಾರಣ ಏನು ಅಂದ್ರೆ, ಅವರು ಬಂದಾದ ಮೇಲೆ ಉತ್ತರಾಯಣ ಪುಣ್ಯಕಾಲ ಆದ ಮೇಲೆ ಹೇಗೆ ಅವರ ಜೀವನ ಪಥ ಬದಲಾವಣೆ ಹೇಗಾಗುತ್ತೋ ಅವ್ರ ಜೀವನದಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಸಂತಾನ, ಕಲ್ಯಾಣ, ಉದ್ಯೋಗ, ವಿದ್ಯಾಭ್ಯಾಸ, ಅನಾರೋಗ್ಯ ಇದಕ್ಕೆಲ್ಲ ಇದು ಸಿಗಬೇಕು ಅಂದ್ರೆ ಈ ಕ್ಷೇತ್ರಕ್ಕೆ ಬರ್ತಾರೆ. ಬಂದಂತವ್ರ ವಿಶೇಷತೆ ಏನು ಅಂದ್ರೆ, ಒಂದು ಪೂರ್ತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬರ್ತಾ ಇರ್ತಾರೆ. ಅಮಾವಾಸ್ಯೆ ಹಿಂದಿನ ದಿನ ಅರಿಶಿನ ಸ್ನಾನ ಆಗುತ್ತೆ, ಪ್ರಶ್ನೆ ಇರುತ್ತೆ, ಪ್ರಶ್ನೆಗೆ ಟೋಕನ್ ತಗೊಂಡು ಪ್ರಶ್ನೆಗಳನ್ನ ಸಮಸ್ಯೆಗಳನ್ನ ಕೇಳ್ತಾರೆ. ಮೇಲ್ಭಾಗದ ದೇವಸ್ಥಾನದಲ್ಲಿ ಪ್ರತಿದಿನ ಬೆಳಿಗ್ಗೆ ಅಭಿಷೇಕ ಆಗುತ್ತೆ, ಸಂಜೆ ಏಕಾಂತ ಸೇವೆ ಪೂಜೆಗಳಾಗುತ್ತೆ. ಜೊತೆಗೆ ಒಂದು ಒಂದು ಮೂರು ಐದು ಒಂಬತ್ತು ಪ್ರದಕ್ಷಿಣೆಗಳನ್ನ ಹಾಕಿ ಅಮ್ಮನವ್ರ ಜೊತೆ ತಮ್ಮ ಸಂಕಲ್ಪವನ್ನ ಮಾಡಿ ಹೋದ್ರೆ ಇಡೀ ನಮ್ಮ ದೇಶದ ಹದಿನೆಂಟು ಶಕ್ತಿ ಪೀಠಗಳಲ್ಲಿ ಏನ್ ಶಕ್ತಿ ಇದೆಯೋ ಅದೇ ಶಕ್ತಿ ನಮ್ಮ ಅಮ್ಮನವರಲ್ಲಿ ಒಬ್ಬರಲ್ಲೇ ನಾವು ನಮ್ಮ vidya chowdeshwari ಅಮ್ಮನವರಲ್ಲಿ ಕಾಣ್ಬೋದು. ಮೊನ್ನೆ ತಾನೇ ಹದಿನೇಳನೇ ತಾರೀಕು ಅಮ್ಮನವರ ವರ್ಧಂತಿ ಉತ್ಸವ ಆಗಿದೆ. ನಮ್ಮ ಅಮ್ಮನವರ ಮುಖಭಾವದಲ್ಲಿ, ಒಳಗೆ ಗರ್ಭಗುಡಿಯಲ್ಲಿರ್ತಕ್ಕಂಥ ಅಮ್ಮನವರ ಮುಖಭಾವದಲ್ಲಿ, ಚಿಕ್ಕಮ್ಮನವರ ಮುಖಭಾವದಲ್ಲಿ ನೀವು ನೋಡ್ಬೋದು. ಮೂರು ಬಾರಿ ಗರುಡ ಪ್ರದಕ್ಷಿಣೆಯನ್ನ ಈ ಕ್ಷೇತ್ರದಲ್ಲಿ ಮಾಡುತ್ತೆ. ಪೂಜ್ಯ ಶ್ರೀಗಳು ಕೂಡ ಬಾಲಮಂಜುನಾಥ ಸ್ವಾಮೀಜಿಯವರು ಅತ್ಯಂತ ಯಶಸ್ವಿಯಾಗಿ ಯಾವುದೇ ಒಂದು ಆಡಂಬರವಿಲ್ಲದೆ ಅತ್ಯಂತ ಭಕ್ತಿ ಭಾವದಿಂದ ಈ ಅಮ್ಮನವ್ರನ್ನ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ಮೊದಲೇ ಹೇಳ್ದಂತೆ ಭಕ್ತ ಸಾಗರ ಒಂದ್ಸರಿ ಬಂತು ಅಂದ್ರೆ ಅವ್ರ ಜೀವನದ ಜೀವನ ಜೀವನದ ದಿಕ್ಕೇ ಬದಲಾಗ್ತಕ್ಕಂಥ ಏಕೈಕ ಕ್ಷೇತ್ರ vidya chowdeshwari ಕ್ಷೇತ್ರ, ಶ್ರೀ ಕ್ಷೇತ್ರ ಅಂಗ್ರಳ್ಳಿ ಮಹಾಸಂಸ್ಥಾನ ಮಠ, ಹುಲಿಯೂರು ದುರ್ಗ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ. ಇದನ್ನ ಇಲ್ಲಿ ಕಾಣ್ತಾ ಇದೀವಿ. ಲಕ್ಷ ಸಾವಿರ ಸಾವಿರಾರು ಮಹಿಳೆಯರು ತಮ್ಮ ಕಷ್ಟವನ್ನ ಹೊತ್ತು ಬಂದಿದ್ದಾರೆ. ಇವರೆಲ್ಲರೂ ಕೂಡ ಇನ್ನ ಮುಂದಿನ ಅಮಾವಾಸ್ಯೆ ಹುಣ್ಣಿಮೆಗೆ ಅರಿಶಿನ ಸ್ನಾನಕ್ಕೆ, ಏಕಾಂತ ಸೇವೆಗೆ, ಅಭಿಷೇಕಕ್ಕೆ ಪದೇ ಪದೇ ಬರ್ತಾ ಇರ್ತಾರೆ. ಇಷ್ಟನ್ನ ಹೇಳ್ಬೋದು. ಈ ಕ್ಷೇತ್ರಕ್ಕೆ ಬಂದವ್ರ ಜೀವನ ಒಂದು ಬೆಳಕಾಗುತ್ತೆ, ಜ್ಯೋತಿ ಬೆಳಗುತ್ತೆ. ಸೂರ್ಯ ಬದಲಾ ಪಥ ಬದಲಾವಣೆ ಹೇಗ್ ಮಾಡ್ತಾನೋ ಅವ್ರ ಜೀವನದ ಪಥ ಕೂಡ ಬದಲಾಗುತ್ತೆ. ಕಳಸವನ್ನ ನೋಡ್ತಾ ಇದೀವಿ. ಇದು ಕಳಸ chowdeshwari. ಕಳಸದಿಂದನೇ ಇಡೀ ಜೀವಮಾನವನ್ನ ಬರಿತಕ್ಕಂತ ಶಕ್ತಿ ಇರ್ತಕ್ಕಂತ ಏಕೈಕ ಮೂಲ ಕ್ಷೇತ್ರ ಅಂಗ್ರಳ್ಳಿಯ vidya chowdeshwari ಅವರು. ಇಲ್ಲಿ ಪ್ರಶ್ನೆ ಉತ್ತರ ಎರಡೂ ಕೂಡ ಅಮ್ಮನವರೇ ಬರೀತಾರೆ. ಏನಿಲ್ಲ, ನೀವೇನು ಹೋಗಿ ನಿಂತ್ರೆ ಸಾಕು, ಟೋಕನ್ ತಗೊಂಡು ನಿಮ್ಮ ಜೀವನದಲ್ಲಿ ಏನು ಬದ ಮುಂದಿನ ಭವಿಷ್ಯದ ಬದಲಾವಣೆಗಳು ಏನ್ ಆಗ್ಬೇಕು ಅದನ್ನ ಪೂಜ್ಯ ಶ್ರೀಗಳಿಂದ ಕಿವಿಗೆ ಏರ್ಸಿ ಅದನ್ನ ನೇರ ನುಡಿಗಳಿಂದ ಅಮ್ಮನವರು ನಿಮಗೆ ದರ್ಶನ ಭಾಗ್ಯವನ್ನ ಕೊಡ್ತಾರೆ, ಪ್ರಶ್ನೆಗೆ ಉತ್ತರವನ್ನ ಕೂಡ ಕೊಡ್ತಾರೆ.
ಸ್ವಾಮಿಗಳು ಇಲ್ಲಿ ಟೋಕನ್ ತಗೊಂತಾರೆ.
ಟೋಕನ್ ತಗೊಳ್ಳಿಕ್ಕೆ ಒಂದು ದಿನಕ್ಕೆ ನೂರು ಜನಕ್ಕೆ ಮಾತ್ರ ಒಬ್ರು ಉತ್ತರವನ್ನ ಹೇಳ್ಬೋದು. ಹಾಗಾಗಿ ಅತಿ ಹೆಚ್ಚಿನ ಭಕ್ತರು ಇದ್ದಾಗ ಆ, ಏನು ಮಾಡಕ್ಕಾಗಲ್ಲ. ಮುನ್ನೂರು ತನಕನು ಮುನ್ನೂರು ದಾಟ್ತಕ್ಕಂತ ಸಂಖ್ಯೆನೂ ಕೂಡ ಇದೆ. ಟೋಕನ್ ಇವತ್ತು ಕ್ಲೋಸ್ ಆಗಿದೆ, ಟೋಕನ್ ಕೊಡಕ್ ಆಗ್ತಾ ಇಲ್ಲ, ಅಷ್ಟು ಜನಸಂದಣಿ ಇದೆ. ತುಂಬಾ ಜನ, ಲಕ್ಷಾಂತರ, ಹೆಚ್ಚು ಕಮ್ಮಿ ನಾಲ್ಕೂವರೆ ಲಕ್ಷ, ನಾಲ್ಕು ಲಕ್ಷ ಅರವತ್ತು ಸಾವಿರ ಭಕ್ತರನ್ನ ಹೊಂದಿರ್ತಕ್ಕಂತ ಅಮ್ಮನವರು ಇವರು.
ಸ್ವಾಮಿ, ಎಲ್ಲಕ್ಕೂ ಮುಂಚೆನೆ ಬರ್ದ್ಬಿಟ್ಟು.
ನೀವ್ ಏನು ಟೋಕನ್ ತಗೋತಿರೋ ಅಷ್ಟು ಜನಕ್ಕೆ ಅವರ ಜೀವನದ ಹಣೆ ಬರವನ್ನ, ಅವರ ಜೀವಮಾನದಲ್ಲಿ ಆಗ್ತಕ್ಕಂಥ ಬದಲಾವಣೆಯನ್ನ ಅವ್ರು ಏನ್ ಮದುವೆಗಾಗಿ ಏನ್ ಬರ್ತಾರೆ, ವಿದ್ಯಾಭ್ಯಾಸಕ್ಕಾಗಿ ಏನ್ ಬರ್ತಾರೆ, ಉದ್ಯೋಗಕ್ಕಾಗಿ ಏನ್ ಬರ್ತಾರೆ, ಜೀವನದಲ್ಲಿ ಕಷ್ಟ ನೊಂದ ಜೀವಗಳ ಸಂಖ್ಯೆ ಸಾವಿರಾರು ಇಲ್ಲಿ. ಅದಕ್ಕೆ ಬದಲಾವಣೆಗೆ ಏನ್ ಬೇಕೋ ಆ ಉತ್ತರವನ್ನ ಅಮ್ಮನವರು ಏಕೋ ಏಕ ಒಂದು ಬೋರ್ಡ್ ನಲ್ಲಿ, ಆ ಹಲಗೆನಲ್ಲಿ.
ಭಕ್ತಾದಿಗಳು ಬಂದ್ಬಿಟ್ಟು ಪ್ರಶ್ನೆ ಕೇಳಿದಂತೆ ಅದು ಬರ್ ಬಂದಿರ್ತದೆ.
ನೀವೇನು ಅಲ್ಲಿ ಟೋಕನ್ ಇರುತ್ತೋ ಇವತ್ ಏನು ಆಗ್ಬೇಕು ಮುಂದೆ ಮುನ್ಸೂಚನೆಯನ್ನ ಸಂಪೂರ್ಣವಾಗಿ ಅಮ್ಮನವ್ರ ಬರ್ದಿರ್ತಾರೆ.